ಏನು ಇದೇ ಬರ್ತಕ್ಕಂಥ ಏಪ್ರಿಲ್ ಎರಡನೇ ತಾರೀಕು ಮಂಗಳವಾರ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನು ಇಟ್ಕೊಂಡಿದೆ. ಕಾರಣ ಏನಪ್ಪಾ ಅಂದ್ರ, ಇವತ್ತು ರಾಜ್ಯವ್ಯಾಪಿ ಬರಗಾಲವಿದೆ, ರೈತರು ಆತ್ಮಹತ್ಯೆ ಹಾದಿ ಹಿಡಿದಿದ್ದಾರೆ, ದನಕರುಗಳಿಗೆ ಮೇವಿಲ್ಲ, ಕುಡ್ಲಿಕ್ಕೆ ನೀರಿಲ್ಲ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತ ರೈತರನ್ನ ಶೋಷಣೆ ಮಾಡ್ತಕ್ಕಂಥದ್ದಾಗೈತಿ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರನ್ನ ಆ, ಎಚ್ಚೆತ್ತುಗೊಳಿಸ್ಲಿಕ್ಕೆ ಮತ್ತು ಅಧಿಕಾರಿಗಳನ್ನ ಎಚ್ಚೆತ್ತುಗೊಳಿಸ್ಲಿಕ್ಕೆ ರೈತರ ಸಂಪೂರ್ಣ ಇವತ್ತ ಏನು ಚುನಾವಣೆ ನೀತಿ ಇದೆ, ಅಧಿಕಾರಿ ವರ್ಗ ಸುಗ್ರೀವಾಜ್ಞೆ ಪ್ರಕಾರ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು, ರೈತರನ್ನ ಕಾಪಾಡಬೇಕು. ಇವತ್ತು ಚುನಾವಣೆಗೆ ಹೆಚ್ಚಿನ ಗಮನವನ್ನ ಕೊಡದೆ ಇವತ್ತು ಬರಗಾಲದ ಬಗ್ಗೆ ರೈತರನ್ನ ಕಾಪಾಡ್ತಕ್ಕಂಥ ಕೆಲಸ ಮಾಡ್ಲೇಬೇಕು ಅನ್ನುವಂಥ ವಿಚಾರಕ್ಕಾಗಿ ಇವತ್ತು ನಾವು ಏಪ್ರಿಲ್ ಎರಡನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿಗೆ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ನನ್ನ ರೈತ ಬಂಧುಗಳು ಆ ಪಕ್ಷಾತೀತವಾಗಿ ದಯವಿಟ್ಟು ತಾವೆಲ್ಲ ಭಾಗವಹಿಸಿ, ಯಾಕಂದ್ರೆ ಇದು ರೈತನ ಬದುಕಿನ ಪ್ರಶ್ನೆ ಐತಿ. ಆ ಕಾರಣಕ್ಕಾಗಿ ನನ್ನ ಎಲ್ಲಾ ರೈತ ಬಂಧುಗಳು ತಪ್ಪದೆ ದಯವಿಟ್ಟು ಏಪ್ರಿಲ್ ಎರಡನೇ ತಾರೀಕ ಹನ್ನೊಂದು ಗಂಟೆಗೆ ಚೆನ್ನಮ್ಮ ಸರ್ಕಲ್ ದಿಂದ ಇವತ್ತ ಡಿ ಸಿ ಆಫೀಸ್ ವರೆಗೆ ಪ್ರತಿಭಟನೆ ಇರುವುದು. ಇವತ್ತು ಜಿಲ್ಲಾಡಳಿತನ ಇವತ್ತು ರಾಜ್ಯದ ವಿಷಯವನ್ನ ಗಂಭೀರವಾಗಿ ಚರ್ಚೆ ಮಾಡ್ಬೇಕಾಗೈತಿ. ತಾವೆಲ್ಲ ಭಾಗವಹಿಸ್ಬೇಕಂತೇಳಿ ರಾಜ್ಯದ ಜನತೆಯಲ್ಲಿ ವಿನಂತಿಯನ್ನು ಮಾಡ್ತಾ ಇದೀವಿ. ನಮಸ್ಕಾರ.